Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಮ ಮಂದಿರದಲ್ಲಿ ಧರ್ಮ ಧ್ವಜಾರೋಹಣ. ಮಂದಿರದ ಮೇಲೆ ರಾರಾಜಿಸಿದ ಕೇಸರಿ ಧ್ವಜ. ಪ್ರಧಾನಿ ಮೋದಿಗೆ ಮೋಹನ್ ಭಾಗವತ್ ಸಾಥ್. ಇದು ಬರೀ ಧ್ವಜವಲ್ಲ, ಪುನರ್ಜಾಗರಣ ಧ್ವಜ. ಸೂರ್ಯವಂಶದ ಖ್ಯಾತಿ, ರಾಮರಾಜ್ಯದ ಪ್ರತೀಕ. ಅಯೋಧ್ಯೆಯಲ್ಲಿ ಪಿಎಂ ನಮೋ ಭಾಷಣ. ರಾಜ್ಯದಲ್ಲಿ ಪವರ್ ಶೇರಿಂಗ್ ಗುದ್ದಾಟ ವಿಚಾರ. ನಾಳೆ ದೆಹಲಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಯಾಣ. ದೆಹಲಿಯಲ್ಲಿ ಶಾಸಕರ ಪರೇಡ್ ನಡೆಸಲು ಡಿಕೆ ಚಿಂತನೆ. ರಾಜ್ಯದಲ್ಲಿ ಪಾತಾಳಕ್ಕೆ ಕುಸಿದ ಮದ್ಯ ಮಾರಾಟ. ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ಲಾಸ್. ಬಿಯರ್, ಹಾಟ್ ಡ್ರಿಂಕ್ಸ್ ಮಾರಾಟದಲ್ಲಿ ಇಳಿಕೆ. ರಾಜ್ಯದಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಲೋಕ ಶಾಕ್. ಬೆಂಗಳೂರು ಸೇರಿ ವಿವಿಧ 10 ಜಿಲ್ಲೆಗಳಲ್ಲಿ ದಾಳಿ. ದಾವಣಗೆರೆಯಲ್ಲಿ ಭಾರೀ ಚಿನ್ನಾಭರಣ, ಹಣ ಪತ್ತೆ.